ಇದು ಜಾಗತಿಕ ಸಮಸ್ಯೆ. ಈ ಹಿಂದೆ ಹೇಳಿದ್ನಲ್ಲ, ದೇಶಗಳು ನಾಶ ಆಗ್ತವೆ, ಮಳೆ ಬೆಂಕಿ ಸುರಿಯಿಂದ ನಾ ಪಂಚಭೂತಗಳಿಂದಲೂ ಕಷ್ಟ ಇದೆ ಅಂತ ಹೇಳಿದ್ದಾನೆ. ಅದರಲ್ಲಿ ಇನ್ನೂ ಜಾಸ್ತಿ ಮಳೆ ಆಗೋ ಲಕ್ಷಣ ಇದೆ. ಆಮೇಲೆ ವೈಪರೀತ್ಯ ಹವಾಮಾನ ವ್ಯತ್ಯಾಸದಲ್ಲಿ ಜನಗಳು ಸಾಯೋ ಲಕ್ಷಣ ಇದೆ ಅದರಲ್ಲಿ. ಮತ್ತು ಯುಗಾದಿ ನಂತರ ವಿಸ್ತಾರ ಹೇಳ್ಬೋದು. ಇನ್ನೂ ಸಾವು ನೋವುಗಳು ದುಃಖಗಳು ಇದ್ದಾವೆ. ಇನ್ನು ಪ್ರಾಕೃತಿಕ ದೋಷ ನೀರಿನಿಂದ ಮತ್ತು ಆಪ ಆಘಾತಗಳು ಜಾಸ್ತಿ, ಆಕಸ್ಮಿಕ ತೊಂದರೆಗಳು ಮನುಷ್ಯನೇ ಆಫತ್ತು ಮಾಡಿಕೊಳ್ತಾ ಇದ್ದಾನೆ, ಆ ಥರ ಒಂದು ತೊಂದರೆಗಳಿದ್ದಾವೆ. ಈ ಕೋಟೆ ಮಿಲಿಯನ್ ಗಟ್ಟಲೆ ಸಾವಾಯಿತು ಮೊನ್ನೆ ಜಗತ್ತಿನಾದ್ಯಂತ. ಫ್ಲಡ್ಡಿಂದ ಆಯಿತು, ನೀರಿನಿಂದ ಆಯಿತು, ಬೆಂಕಿಗಳಿಂದ ಆಯಿತು. ಆ ಎಲ್ಲ ಆತ್ಮಗಳು ಸರಿಯಾಗಿ ಸಂಸ್ಕಾರ ಆಗಿಲ್ಲ, ಆತ್ಮಗಳು ಸಂಚರಿಸ್ತಾ ಇದ್ದಾವೆ. ಹೀಗಾಗಿ ಜಗತ್ತಿನಾದ್ಯಂತ ಸಂಚರಿಸೋದ್ರಿಂದ ಅಂಥ ಆತ್ಮಗಳಿಂದಲೂ ಮನುಕುಲಕ್ಕೆ ಅಪಾಯ ಇದೆ. ಮಾ ಏಕಾಂಗಿ ಹೋಗುವುದು, ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಕ್ಕಂಥದ್ದು, ಇದ್ದಕ್ಕಿದ್ದಂಗೆ ಬೀಳ್ತಕ್ಕಂಥದ್ದು, ಆಮೇಲೆ ಹುಚ್ಚುತನ ತೋರಿಸ್ತಕ್ಕಂಥದ್ದು, ಇದಕ್ಕೆ ಶರೀರ ಅಂಗಾಂಗಗಳು ವ್ಯತ್ಯಾಸ ಆಗ್ತಕ್ಕಂಥದ್ದು ಅದು ಇದೆ. ಇನ್ನು Karnataka ಕ್ಕೆ ಒಳ್ಳೆಯದಿದೆ, ಮಳೆ ಬೆಳೆ ಚೆನ್ನಾಗಿದೆ. ಆದರೆ ಟೋಟ್ಲಿ ಮುಂದೆ ಭಾಳ ಅಪಾಯ ಇದೆ. ಇಪ್ಪತ್ತೈದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ಅಪಾಯ ಇದೆ ಇಪ್ಪತ್ತಾರರಲ್ಲಿ. ಸೂರ್ಯನ ಮೇಲೆ ಹೇಳುವಂಥದ್ದೊಂದು, ಚಂದ್ರ ಹಿಡ್ಕೊಂಡು ಹೇಳುವಂಥದ್ದು ಒಂದು. ಚಂದ್ರಮಾನ ಯುಗಾದಿ ಅಂತ ಒಂದು ಹೇಳ್ತೀವಿ, ಉತ್ತರಾಯಣ ಬದಲಾವಣೆ ಸೂರ್ಯನ ಮೇಲೆ ಅಂತ. ಸೂರ್ಯಗ್ರಹ ಬದಲಾವಣೆ ಆಗ್ತಕ್ಕದ್ರಿಂದ ಹೆಚ್ಚಿನ ಪರಿಣಾಮ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಮೇಲೆ ಬೀಳುತ್ತೆ. ಇದು ದೊಡ್ಡ ದೊಡ್ಡ ವ್ಯಕ್ತಿಗಳು ಹಡಗಿನ ವ್ಯಾಪಾರಗಳು ಅಂತ ಕರೀತಾ ಇದ್ರು ಹಿಂದೆ, ಆ ಥರ. ಆಮೇಲೆ ಕೆಲವು ರಾಜಕೀಯ ವ್ಯಕ್ತಿಗಳಿಗೆ ಬಹಳಷ್ಟು ಪಾಳ್ಯಗಾರರು ಶ್ರೀಮಂತರಿಗೆ ಬೀಳುತ್ತೆ. ಅದರಿಂದ ಈ ಸಂಕ್ರಾಂತಿ ಅಂಥ ಶುಭ ಏನು ಕಾಣ್ತಾ ಇಲ್ಲ. ಜಾಗತಿಕ ದೇಶದ ಮಟ್ಟದಲ್ಲಿ ಅಪಾಯ ಆಗೋ ಲಕ್ಷಣ ಇದೆ.